ಅಥಣಿಯಲ್ಲಿ ಬಿಜೆಪಿ ಲೀಡ್ ಬಂದಿದ್ದು ಖುಷಿಯ ವಿಚಾರ: ಮಾಜಿ ಸಚಿವ ರಮೇಶ್ ಜಾರಕಿಹೊಳಿ. ಲೋಕಸಭೆ ಚುನಾವಣೆಯಲ್ಲಿ ಅಥಣಿಯಲ್ಲಿ ಬಿಜೆಪಿ ಪಕ್ಷಕ್ಕೆ ಲೀಡ್ ಬಂದಿದ್ದು ನಮಗೆ ಖುಷಿಯ ವಿಚಾರ ಎಂದು ಮಾಜಿ ಸಚಿವ ಗೋಕಾಕ್ ಶಾಸಕ ರಮೇಶ್ ಜಾರಕಿಹೊಳಿ ಪ್ರತಿಕ್ರಿಯೆ ನೀಡಿದ್ದಾರೆ. ಅವರು ಬುಧವಾರ ಕಾರ್ಯಕರ್ತರ ಭೇಟಿ ನಿಮಿತ್ತ ಅಥಣಿ ಪಟ್ಟಣಕ್ಕೆ ಆಗಮಿಸಿದ ರಮೇಶ್ ಜಾರಕಿಹೊಳಿ ಲೋಕಸಭೆ ಚುನಾವಣೆಯಲ್ಲಿ ಅಥಣಿಯಲ್ಲಿ ಬಿಜೆಪಿ ಪಕ್ಷಕ್ಕೆ ಲೀಡ್ ಬಂದ ವಿಚಾರವಾಗಿ ಮಾತನಾಡಿದ ಅವರು, ವಿಧಾನಸಭೆ ಚುನಾವಣೆಯಲ್ಲಿ ಬಿಜೆಪಿ ಲೀಡ್ ಕಳೆದುಕೊಂಡಿದ್ದು, ಸುಮಾರು 72,000 ಅಂತರ ಕಾಯ್ದುಕೊಂಡ ಕಾಂಗ್ರೆಸ್ಗೆ ಜನ ಬೇಸತ್ತು ಇವತ್ತು ನಮ್ಮ ಪಕ್ಷದ ಮೇಲೆ ಒಲವು ತೋರಿ ಲೋಕಸಭೆ ಚುನಾವಣೆಯಲ್ಲಿ ಲೀಡ್ ಕೊಟ್ಟಿದ್ದಾರೆ, ಅದು ಖುಷಿಯ ವಿಚಾರ ಎಂದು ಹೇಳಿದರು.
ಸಮರ ಮಾಡ್ತಾ ಇದೆ ಅಂತ ಸರ್.
ನೋಡ್ರಿ, ನಮ್ಮ ಪಕ್ಷದ ಅವ್ರ ಪಕ್ಷ ಅವ್ರ ಆಂತರಿಕ ಸಮಸ್ಯೆ, ನಮ್ಮ ಸಮಸ್ಯೆ ಅಲ್ಲ. ನಮ್ಮ ಪಕ್ಷಕ್ಕೆ ಲೀಡ್ ಬಂದು ಸಂತೋಷ ಆಗಿದೆ ನಮಗೆ. ನಮ್ಮ BJP ಪಕ್ಷ ಲೀಡ್ ಆಗೋಕ್ಕೆ ಸಂತೋಷ ಆಗಿದೆ. 74,000 ಮೈನಸ್ ಇತ್ತು, ಅದು 8,000 ಪ್ಲಸ್ ಐತೆ. ನಮ್ಮ ಕಾರ್ಯ ಒಳ್ಳೆ ಕೆಲಸ ಮಾಡಿದ್ದಾರೆ.
ರಾಜ್ಯದಲ್ಲಿ ವಾಲ್ಮೀಕಿ ನಿಗಮದ ಹಗರಣ ವಿಚಾರ ಎಸ್ಐಟಿ ಬದಲು ಸಿಬಿಐಗೆ ಒಪ್ಪಿಸಬೇಕು ಎಂದು ಗೋಕಾಕ್ ಶಾಸಕ ರಮೇಶ್ ಜಾರಕಿಹೊಳಿ ರಾಜ್ಯ ಸರ್ಕಾರಕ್ಕೆ ಒತ್ತಾಯಿಸಿದ್ದಾರೆ. ಅಥಣಿ ಪಟ್ಟಣದಲ್ಲಿ ವಾಲ್ಮೀಕಿ ನಿಗಮದ ಹಣ ಅಕ್ರಮ ಹಂಚಿಕೆ ವಿಚಾರವಾಗಿ ಮಾತನಾಡಿದ ಅವರು, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ದಲಿತರ ಹಣ ದುರ್ಬಳಕೆ ಮಾಡಿಕೊಂಡಿದೆ. ಎಸ್ಟಿ ಮೀಸಲಾತಿಯ ಸಾವಿರಾರು ಕೋಟಿ ರೂಪಾಯಿ ಹಣ ಗ್ಯಾರಂಟಿ ಯೋಜನೆಗೆ ಬಳಕೆ ಮಾಡಿದ್ದು ದಲಿತರನ್ನ ಹತ್ತಿಕ್ಕುವ ಕೆಲಸಕ್ಕೆ ಕೈಗನ್ನಡಿಯಾಗಿದೆ. ಅಷ್ಟೇ ಅಲ್ಲದೆ ರಾಜ್ಯದಲ್ಲಿ ವಾಲ್ಮೀಕಿ ನಿಗಮದ ಅವ್ಯವಹಾರ ಎಸ್ಐಟಿಯಿಂದ ತನಿಖೆ ನ್ಯಾಯ ಪಡೆಯಲು ಸಾಧ್ಯವಿಲ್ಲ. ಆದ್ದರಿಂದ ಸರ್ಕಾರ ಸಿಬಿಐಗೆ ಒಪ್ಪಿಸುವಂತೆ ಒತ್ತಾಯಿಸಿದರು.
ನೋಡಿ, ಬಹಳಷ್ಟು ಗೋಲ್ಮಾಲ್ದಾವೆ. ನಮ್ಮ ಪಕ್ಷ ಎಲ್ಲ ನಾವು ಎಲ್ಲ ನಾಯಕರು ಕುಡ್ಕೊಂಡು ವಾಲ್ಮೀಕಿ ನಿಗಮ ಇರ್ಬೋದು, SC ST ಇರ್ಬೋದು, ಎಲ್ಲವನ್ನು ಡೈವರ್ಟ್ ಮಾಡಿ ಒಂದು ಸುಮ್ಮ ಗ್ಯಾರಂಟಿಗೋಸ್ಕರ ಒಂದು ಅನುದಾನ ಒಂದು ಶಿಫ್ಟ್ ಮಾಡ್ತಾರೆ. ಎಲ್ಲ ಅಭಿವೃದ್ಧಿ ಕಾರ್ಯ ಕುಂಠಿತ ಆಗಿದೆ. ಎಲ್ಲನೂ ಇಡೀ ಜಿಲ್ಲೆ ಇರ್ಬೋದು, ರಾಜ್ಯದ ಮೂಲೆ ಮೂಲೆಗೆ ರಸ್ತೆ ಇರ್ಬೋದು, ನೀರಾವರಿ ಸ್ಕೀಮ್ ಇರ್ಬೋದು, ಯಾವುದೇ ಸ್ಕೀಮ್ಗೆ ದುಡ್ಡು ಬರ್ತಾ ಇಲ್ಲ. ಬಹಳಷ್ಟು ರಾಜ್ಯ ಸ್ಥಿತಿ ಅಧೋಗತಿ ಹೋಗಿದೆ.
ಸರ್, CM Siddaramaiah ಅವರಿಗೆ ಮುಡಾ ಹಗರಣ ಆಗಿರ್ಬೋದು, ವಾಲ್ಮೀಕಿ ಹಗರಣ ಆಗಿರ್ಬೋದು.
ನೋಡ್ರಿ, ಅದನ್ನು ವಾಲ್ಮೀಕಿ ಹಗರತಿ ಅದು ಆಲ್ಮೋಸ್ಟ್ ಪ್ರೂವ್ ಆದಾಗೈತೆ. ಅದನ್ನು ದಯವಿಟ್ಟು CBI enquiry ಕೊಟ್ಟರೆ ಸತ್ಯಾಸತ್ಯ ಹೊರಗೆ ಬರ್ತೈತೆ. SITಯಿಂದ ಅದು ಸತ್ಯ ಮುಂದೆ ಬರೋದಿಲ್ಲ. ಅದಕ್ಕೆ CBI ಕೊಟ್ಟರೆ, ಯಾಕೆ ನೂರಾರು ಕೋಟಿ ಬಡವರಿಗೆ ಒಂದು ST ಜನಾಂಗಕ್ಕೆ ಬೋರ್ ಇರ್ಬೋದು, ಅವ್ರ ಸೈಕಲ್ ಇರ್ಬೋದು, ಸಣ್ಣ ಪುಟ್ಟ ಉದ್ಯೋಗಕ್ಕೆ ಅಂಥ ಹಣವನ್ನು ಖಾಸಗಿ ಬ್ಯಾಂಕ್ ಆಂಧ್ರದಲ್ಲಿ ಹೈದರಾಬಾದ್ ಶಿಫ್ಟ್ ಮಾಡಿ ನೇರವಾಗಿ ಬೇರೆ ಅಕೌಂಟ್ ತೊಗೊಂಡು ತಮ್ಮ ತಮ್ಮ ಖಾತೆಗೆ ಮಾಡಿದಾರೆ. ಮತ್ತು ಅದ್ರ ಬಗ್ಗೆ ಒಬ್ಬ ಲೆಕ್ಕಾಧಿಕಾರಿ ಆತ್ಮಹತ್ಯೆ ಮಾಡ್ಕೊಂಡಾರೆ. ಅತಿ CBI ಕೊಟ್ಟರೆ ಒಳ್ಳೆಯದು. ಅದನ್ನು ಈಗ ಯಾಕಂದ್ರೆ ಬಳ್ಳಾರಿ ಮತ್ತು ರಾಯಚೂರು ಎರಡೂ ಲೋಕಸಭಾ ಸದಸ್ಯ ಗೆದ್ದಲಿಕ್ಕೆ ನಮ್ಮ ವಾಲ್ಮೀಕಿ ಜನಾಂಗದ ದುಡ್ಡಿಂದ ಅದು ಗೆದ್ದರ ಅಂದ್ರೆ ಗೆದ್ದರ. ಅದನ್ನು ನಾವು ಭಾಳ ಖಂಡನೆ ಮಾಡ್ತೀವಿ. ನಮ್ಮ ಎಲ್ಲ SC ST ಮತ್ತು ಈ OBC ಜನಾಂಗರು ಎಲ್ಲ ಜನ ಸಾಥ್ ಕೊಟ್ಟು ಒಂದು ದೊಡ್ಡ ಹೋರಾಟ ಮಾಡಿ ಈ ಸರ್ಕಾರ ನೋಡಿ ಬಹಳಷ್ಟು ಗೋಲ್ಮಾಲ್ದಾವೆ. ನಮ್ಮ ಪಕ್ಷ ಎಲ್ಲ ನಾವು ಎಲ್ಲ ನಾಯಕರು ಕುಡ್ಕೊಂಡು ವಾಲ್ಮೀಕಿ ನಿಗಮ ಇರ್ಬೋದು, SC ST ಇರ್ಬೋದು, ಎಲ್ಲವನ್ನು ಡೈವರ್ಟ್ ಮಾಡಿ ಒಂದು ಸುಮ್ಮ ಗ್ಯಾರಂಟಿಗೋಸ್ಕರ ಅದು ಅನುದಾನ ಒಂದು ಶಿಫ್ಟ್ ಮಾಡ್ತಾರೆ. ಎಲ್ಲ ಅಭಿವೃದ್ಧಿ ಕಾರ್ಯ ಕುಂಠಿತ ಆಗಿದೆ. ಎಲ್ಲನೂ ಇಡೀ ಜಿಲ್ಲೆ ಇರ್ಬೋದು, ರಾಜ್ಯದ ಮೂಲೆ ಮೂಲೆಗೆ ರಸ್ತೆ ಇರ್ಬೋದು, ನೀರಾವರಿ ಸ್ಕೀಮ್ ಇರ್ಬೋದು, ಯಾವುದೇ ಸ್ಕೀಮ್ಗೆ ದುಡ್ಡು ಬರ್ತಾ ಇಲ್ಲ. ಬಹಳಷ್ಟು ರಾಜ್ಯ ಸ್ಥಿತಿ ಅಧೋಗತಿ ಹೋಗಿದೆ.
ಸರ್, CM Siddaramaiah ಅವರಿಗೆ ಮುಡಾ ಹಗರಣ ಆಗಿರ್ಬೋದು, ವಾಲ್ಮೀಕಿ ಹಗರಣ ಆಗಿರ್ಬೋದು.
ನೋಡ್ರಿ, ಅದನ್ನ ವಾಲ್ಮೀಕಿ ಹಗರತಿ ಅದು ಆಲ್ಮೋಸ್ಟ್ ಪ್ರೂವ್ ಆದಾಗೈತೆ. ಅದನ್ನು ದಯವಿಟ್ಟು CBI enquiry ಕೊಟ್ಟರೆ ಸತ್ಯಾಸತ್ಯ ಹೊರಗೆ ಬರ್ತೈತೆ. SITಯಿಂದ ಅದು ಸತ್ಯ ಮುಂದೆ ಬರೋದಿಲ್ಲ. ಅದಕ್ಕೆ CBI ಕೊಟ್ಟರೆ ಯಾಕೆ ನೂರಾರು ಕೋಟಿ ಬಡವರಿಗೆ ಬಂದು ST ಜನಾಂಗ ಭೇಟಿ ಬಗ್ಗೆ ಏನು ವಿಶೇಷತೆ ಇಲ್ಲ. ಪ್ರತಿ ತಿಂಗಳು ಹೆಂಗೆ ಅಥಣಿ ಮತ್ತು ಕಾಗವಾಡಿ ಮತಕ್ಷೇತ್ರ ಬಗ್ಗೆ ನಾವು ಚರ್ಚೆ ಮಾಡ್ಲಿಕ್ಕೆ ಬರ್ತದೆ, ಅದಕ್ಕೋಸ್ಕರ ಬಂದಿದ್ದೇವೆ. ಅದೊಂದು ಅದ್ರ ಬಗ್ಗೆ ನಮ್ಮ ರಾಜಕೀಯ ಚರ್ಚೆ ಏನಿಲ್ಲ, ವೈಯಕ್ತಿಕ ನಮ್ಮ ಕಾರ್ಯಕರ್ತರ ಪದೇ ಪದೇ ಸದಾ ಒಂದು ತಿಂಗಳು ಭೇಟಿ ಒಂದು ಪದೇ ಪದೇ ಬಂದಿದ್ದೇವೆ.
ಸರ್ ಈಗ
ಇರ್ಬೋದು, ಬಸವೇಶ್ವರ ಯಾತ್ರೆ ಇರ್ಬೋದು, ನಮ್ಮ ಅಮ್ಮಾಜಿ ಹೆಸರು ನಾವು ಭಾಳ ಸ್ಪೀಡ್ ಮಾಡಿದ್ವು. ಅದನ್ನ ಸರ್ಕಾರ ಬಂದು ಒಂದು ವರ್ಷ ಆದರೂ ಇನ್ನೂ ನೆನಪು ಹಂಗೆ ಕೂತದೆ. ನಮ್ಮ ಆ ಭಾಗ ರೈತರು ಪದೇ ಪದೇ ನಮಗೆ ಫೋನ್ ಮುಖಾಂತರ ಸಂಪರ್ಕ ಮಾಡಿದ್ದಾರೆ ಮತ್ತು ಸ್ವತಃ ಖುದ್ದಾಗಿ ಬಂದು ಭೇಟಿಯಾಗಿದ್ದಾರೆ. ಎರಡೂ ನೀರಾವರಿ ಸ್ಕೀಮ್ ಆದಷ್ಟು ಬೇಗ ಲೋಕಾರ್ಪಣೆ ಆಗಬೇಕು ಅಂತ ಆಗ್ರಹ ಇದೆ. ಮತ್ತು ಯಾಕಂದರೆ ಅದನ್ನು ಸ್ಟಾರ್ಟ್ ಮಾಡೋದಕ್ಕೆ ನಾವು ನಮ್ಮೆಲ್ಲ ನಮ್ಮ ಪಕ್ಷದಿಂದ ಎಲ್ಲ ಚರ್ಚೆ ಮಾಡ್ಕೊಂಡು ನಾವು ಉಗ್ರ ಹೋರಾಟ ಮಾಡೋಕ್ಕೆ ಪ್ರಯತ್ನ ಮಾಡೋದಂತ ತೀರ್ಮಾನ ಮಾಡ್ತೀವಿ ಅತಿ ಶೀಘ್ರದಲ್ಲಿ. ಯಾಕೆ ಎಲ್ಲ ನಮ್ಮ ನಾ ಸ್ವತಃ ಮಂತ್ರಿ ಇದ್ದಾಗ ಎರಡೂ ನಮ್ಮ ಅಥಣಿ ಭಾಗದ ಕಳೆದ ನೂರಾರು ವರ್ಷದಿಂದ ಎರಡು ಈ ಭಾಗ ಮಧುಬಾವಿ ಇರುವುದು, ನಮ್ಮ ಐಗಡಿ ಕೊಟ್ಟಲಗಿ ಈ ಭಾಗದ ಜನರನ್ನ ನಾವು ಚಿಕ್ಕವ್ರದಾಗ ನೋಡಿದ್ದ, ನಾ ಬಂದಾಗ ಮಾಡಿದ್ದ, ಅದು ಇನ್ನೂ ಮಾಡಿಲ್ಲ ಅಂತಲೇ ಭಾಳ ಖೇದದ. ಈಗ ಯಾರು ಶಾಸಕ, ಇಬ್ಬರು ಶಾಸಕರು, ಯಾಕೆ ನೀರಾವರಿ ಅಂದರೆ ಪಕ್ಷಾತೀತರಿರಬೇಕು ಅಂತ ದಯವಿಟ್ಟು ನಾವು ಅವ್ರಿಗೆ ಮನವಿ ಮಾಡ್ಕೋತೇವೆ. ಇದು ಶೀಘ್ರ ಪ್ರಾರಂಭ ಮಾಡಬೇಕು. ಇದಕ್ಕೆ ನಾವು ನಮ್ಮ ಪಕ್ಷದಿಂದ ಹೋರಾಟ ಮಾಡೋಕ್ಕೆ ನಾವು ಸಿದ್ಧತೆ ಮಾಡ್ತೀವಿ.
ಸರ್ ಈಗ ಈ ಭಾಗದೊಳಗೆ ಸರ.
ಈಗ ಧ್ವನಿ ಎತ್ತಿ ಎತ್ತಿ ಸಾಕಾಗಿದೆ ನಮ್ಗೆ. ಭಾಳಷ್ಟು ಸಲ ಧ್ವನಿ ಎತ್ತಿದ್ದು ನಾವು. ಅದನ್ನು ಸರ್ಕಾರ ನೋಡಾಕ್ತಾ ಇರಲ್ಲ. ಅದ್ರ ಬಗ್ಗೆ ಬರೀ ಅವ್ರಿಗೆ ಸುಳ್ಳು ಹೇಳ್ಕೋದು ಕೂತಾರೆ. ಅದಕ್ಕೆ ನಾವು ಮತ್ತೆ ಈಗ ನಾಳೆ ಬರುವ 15 ತಾರೀಕಿನ ವಿಧಾನಸಭೆ ಅಧಿವೇಶನದಲ್ಲಿ ಅದ್ರ ಬಗ್ಗೆ ಚರ್ಚೆ ಮಾಡ್ತೀವಿ.
ಸರ್, SC ST ಅನುದಾನವನ್ನು ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿ ಯೋಜನೆಗೆ ಬಳಕೆ ಮಾಡಿದೆ ಸರ್. ಒಂದು ಕಡೆ ಕಾಂಗ್ರೆಸ್ ಸರ್ಕಾರ SC.
ಈ ವೇಳೆ ಮಾಜಿ ಶಾಸಕರಾದ ಶ್ರೀಮಂತ ಪಾಟೀಲ್, ಮಹೇಶ್ ಕುಮಠಳ್ಳಿ, SM Mudkannavar, Appasab Avatade, Nana Sahib Avatade, Mallikarjun Andani, Deepak Gowda Patil, Ashok Yaladagi, Ravi Pujari, Kumar Padasalagi, Ningappa Nandeshwar, Satyappa Bagennavar, Ramesh Patil ಸೇರಿದಂತೆ ನೂರಾರು ಕಾರ್ಯಕರ್ತರು ಉಪಸ್ಥಿತರಿದ್ದರು. Punch ನ್ಯೂಸ್ಗಾಗಿ ಅಥಣಿಯಿಂದ ಬಸವರಾಜ್ ತಾರ್ದಾಳೆ.